ಅಯ್ಯೋ ಎಷ್ಟ್ ನೀರಿತ್ಲಾ.
ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ.
ಗುರು, ನಾವಿವತ್ತು ಟ್ರ್ಯಾಕ್ಟರ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ನ ಮಾಡ್ತಿದೀವಿ. ಸ್ವಿಮ್ಮಿಂಗ್ ಪೂಲ್ ಮಾಡಿ ಆಟ ಆಡ್ತೀವಿ ಟ್ರ್ಯಾಕ್ಟರ್ ಒಳಗಡೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಬರ ಬರ ಬರ, ಹೆಂಗೈತೆ ಜೋಶು? ಸ್ವಿಮ್ಮಿಂಗ್ ಪೂಲ್ ಮಾಡ್ತೀವ ಇಲ್ವಾ ಟ್ರ್ಯಾಕ್ಟರ್ ಒಳಗಡೆ ಗೊತ್ತಾಗುತ್ತೆ ಇವಾಗ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಬಾ
ಬಾ ಬಾ,
ಸಾಕು
ಸಾಕು ಸಾಕು.
ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ.
ಹಾ,
ಹಿಡ್ಕೊಳ್ಳು.
ಓಡು. ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
Interview interview call ಬಂದೈತೆ ಯಶವಂತ್ಗೆ. ಅಲ್ಲಿ ನೋಡಿ ಆ ಕಡೆ ಓಡಾಡ್ತಾವನ್ ಪಾಪ. ಏನ್ ಮಾಡಿರೋದು ನೀನು?
M S C in chemistry.
M S C M S C in chemistry. ಕೆಮಿಸ್ಟ್ರಿದು ಒಂದೆರಡು ಏನಾರು ಹೇಳಕ್ ಆಗುತ್ತೆ?
ಅದನ್ನ ಮಾತ್ರ ಕೇಳ್ಬೇಡ.
ಅಷ್ಟೇ.
ನಾ ಡ್ರೈವರ
ನಾ ಡ್ರೈವರ.
ಆಯ್ತು ಆಯ್ತು, ಎರಡನೇ ಎರಡನೇ.
Clutch clutch clutch. ಒಂದ್ ಸ್ವಲ್ಪ ಮೂವ್ ಆದ್ಮೇಲೆ ಮೂರನೇ ಗೇರ್ಗೆ ಹಾಕು. ಕರೆಕ್ಟ್ ಆಗಿ ಹಾಕ್ಬೇಕು ಕಣೋ, ಯಾವಾಗ ಕಲಿಯೋದ್ ನೀನು?
ಟ್ರ್ಯಾಕ್ಟರ್ ಇದನ್ನ ಹಾಕಕ್ ಬರಲ್ಲ ನಿಂಗೆ, ಇನ್ನೇನ್ ಇಂದ್ರ, ಟ್ರ್ಯಾಕ್ಟರ್ ಹಾಕಕ್ಕೆ ಬರಲ್ಲ, ಇನ್ನೇನ್ ಹಾಕ್ತೀಯ ಲೈಫಲ್ಲಿ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಹಾಕು ಹಾಕು ಹಾಕು.
ಬರೀ ಇಂಥದೇ.
ಇವಾಗ ಸ್ವಿಮ್ಮಿಂಗ್ ಪೂಲ್ ರೆಡಿ ಮಾಡೋಣ. ಕಟ್ಟಪ್ಪ
ಕಟ್ಟಪ್ಪ
ಮಚ್ಚ, ಆರೆಂಜ್ ಹಾಕೋದು ಎಲ್ಲೋ ಹಾಕೋದು?
ಎಲ್ಲೋ ಚೆನ್ನಾಗಿ ಆಗ್ಬಿಡ್ತೀವಿ, ಆರೆಂಜ್ ಹಾಕು.
ಆರೆಂಜ್ ಹಾಕೋಣ, ಚೆನ್ನಾಗಿ ಆಗ್ಬಿಡುತ್ತೆ ಎಲ್ಲೋ.
ಆರೆಂಜ್ ಹೈದರಾಬಾದ್
ರೆಡ್ ತರ್ಬೇಕಿತ್ತು ಮಚ್ಚ.
ತರಬೇಕಿತ್ತು.
ರೆಡ್ ಹಾಕೋ ಬಂದಿದ್ಯಾ? R C B.
ಹೋಗಿ ಹೆಲ್ ನೀರು ಕುಡಿ ಇಂದ್ರ, ಆ ಮರದ ಮೇಲೆ ಹೆಲ್ ನೀರು ಇರುತ್ತೆ.
ಡಬಲ್ ಹಾಕು, ಡಬಲ್ ಹಾಕು, ಡಬಲ್ ಮಾಡು.
ಏ ಡಬಲ್ ಆಯ್ತಾ ಸುಮ್ನಿರೋ.
ಎಲ್ಲೋ ಕಲರ್ ಬೇಡ.
ಏನ್ ನಿನ್ ಪ್ರಾಬ್ಲಮ್ಮು?
ನೋಡೋ ಸಕ್ಕತ್ತಾಗಿ ಕಾಣಿಸ್ತೈತೆ ವಿಡಿಯೋಲಿ.
ಹೌದಾ?
ಎಂತದು ಇಲ್ಲ.
ಗೈಸ್, ಆರೆಂಜ್ ಬೇಕಾ ರೆಡ್ ಬೇಕು ಎಲ್ಲೋ ಬೇಕಾ? ಯಶವಂತ್ ನೀನ್ ಹೇಳ, ಆರೆಂಜ್ ಬೇಕಾ ಎಲ್ಲೋ ಬೇಕಾ? ಆರೆಂಜ್ ಬೇಕು ಕಣೋ. ಇರು ಇರು.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು ಸೂರ್ಯ.
ನಿಧಾನ ನಿಧಾನ, ಅರ್ಧೋಯ್ತದೆ. ಕಷ್ಟ ಐತೆ ಸ್ವಿಮ್ಮಿಂಗ್ ಪೂಲ್ ಮಾಡೋದು. ನಮ್ಮ ಹುಡುಗರು ಎಲ್ಲ ಕಷ್ಟ ಬೀಳ್ತಾವ್ರ ನೋಡಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏ ಸ್ವಿಮ್ಮಿಂಗ್ ಪೂಲ್ ಸಿಗ್ತಾ ಇದೆ.
ಸ್ವಿಮ್ಮಿಂಗ್ ಪೂಲ್ ಮಾಡೋ ಫಸ್ಟ್ ನಿಂದ.
ಅಗಲ ಐತೆ.
ಹತ್ರ ಎಲ್ಲ ಮೇಲಕ್ಕೆ
ಬ್ರೋ ಎಲ್ಲ
ನಾವು ಮೇಲಕ್ಕತ್ತೋದ್ಗಿಂತ ಹಿಂಗೆ ಹ್ಞೂ ಪವನ್ ಮಾಡ್ತಿರೋ ಥರ ಕೂರ್ಸ್ಬೇಕು ಫಸ್ಟು. ನಾವು ನಾವು ಬರೀ ಕಿತ್ತಾಡ್ಕೊ ಸಾಯ್ತಿದೀವಿ, ವಿಡಿಯೋ ಮಾಡ್ತಿರೋದು ಕಣೋ. ನಾವು ಎಂಟರ್ಟೈನ್ಮೆಂಟ್ ಮಾಡಬೇಕು.
ನನಗೆಲ್ಲ ಗೊತ್ತು, ನೀವು ಮುಚ್ಕೊಂಡು ನಿಂತ್ಕೋತೀರಾ?
ಅವ್ರ ಜೊತೆ ಮಾತಾಡ್ಕೊ ಮಾಡೋಣ. ಮತ್ತೆ ಹೆಂಗೈತೆ? ರೆಡಿ ಆಗ್ತೈತೆ ಸ್ವಿಮ್ಮಿಂಗ್ ಪೂಲ್ ಒಂದ್ ರೇಂಜ್ಗೆ.
ಅಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ, ಬೆಳಗ್ಗೆನೆ ಶಾಂಪು ನುಂಗ್ಬಿಟ್ಟವನೆ.
ಇದು ಈಜಾಡ್ದಂಗ್ ಇರ್ಲಿಲ್ಲ, ಸೊತ್ತಿ ಒದ್ದಾಡ.
ಸೇಮ್ ಕಪ್ಪೆ, ಈಗ ಹುಟ್ಟಿರೋ ಕಪ್ಪೆ.
ತಿವಿಂಗ್ಳ.
ಈಗ ಎತ್ತಿದ್ರೆ ಉರಿತೈತೆ.
ಇಲ್ಲಪ್ಪ, I T employee ಅವನೇ. ನಿನ್ ಬಗ್ಗೆ ಏನು ಹೇಳಕ್ಕಾಗಲ್ಲ.
Job seeker.
Job seeker ಇದಾನೆ. ಜಾಬ್ ಇದ್ರೆ ಪ್ಲೀಸ್ ಹೇಳಿ, ಕಮೆಂಟ್ ಮಾಡಿ.
ಇದಾಕಿ.
ಗೈಸ್ ಪ್ಲೀಸ್ ಯಶವಂತ್ಗೆ ಒಂದ್ ಜಾಬ್ ಹುಡ್ಕಡ.
ಆಗಿದೆಯಪ್ಪ, ಆಗಸ್ಟ್ ಇಂದ ಕೆಲಸ.
ಹೌದಾ?
ನನಗೂ ಕೆಲಸ ಆಗಿದೆ, ಇನ್ನು ಆಗಸ್ಟ್ ಇಂದ ಕೆಲಸ ಸ್ಟಾರ್ಟ್ ಆಗಿದೆ. ಸದ್ಯಕ್ಕೆ ಜಾಬ್ ಸಿಕ್ಕಿ job seeker.
ಏನ್ ಹೇಳ್ತಾ ಇದೀಯ ಗುರು?
My name is Yashwant and I am from Channapatna, Ramanagar district, and today we are doing swimming pool video.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಪಾಪ ನೋಡ ಇವ್ರು.
ಉಯ್ ಉಯ್ ಮಚ್ಚಿ, ಅದೇ ಸ್ವಿಮ್ಮಿಂಗ್ ಪೂಲ್ ನೀರು ಹಾಕೋಯ್ತದೆ.
My name, my name is Yashwant and my father name is Ramesh C and my grandfather name is Chikkanna.
Grandfather name is Lorry Rangappa.
P U ಸಿಲಿ P C M B student. I ಬರೋ.
ನಾನೇ ಟಾಪರ್ ಬಿಯಾಲಜಿಲಿ.
P C M B.
ಇವ್ರಿಬ್ರು ಹೆವಿ ಕಷ್ಟ ಬೀಳ್ತಾವ್ರೆ ನೋಡಿದ್ರೆ. ಅಯ್ಯೋ ಅಂತ.
ಮಾಡು ಕ್ಯಾಮಿಲ್ಲ, ನನ್ಗೆ ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
ಇಲ್ಲಿ ನೋಡಿ, ಇವ್ರನ್ನ ವಿಡಿಯೋ ಮಾಡೋಣ ಅಂತ ಕರ್ಕೊ ಬಂದ್ರೆ ಅವ್ನ್ ನೋಡಿದ್ರೆ ಕೆಲಸ ಮಾಡ್ಕೊ ಕೂತವ್ನೆ.
ನಮಸ್ತೆ ಸಾರ್.
ನಮಸ್ತೆ ಸಾರ್.
ಮಂಡೆ ಕಣೋ, ಮಂಡೆ ಮೋಟಿವೇಶನ್ ಇರಬೇಕು. ನಿಮ್ ಜೊತೆ ಬಂದು ನೋಡಿಲಿ, ನೀನೇನಪ್ಪ ಯೂಟ್ಯೂಬರು ಏನೋ ಮಾಡ್ತೀಯ, ಆಂಟ್ರಪ್ರೆಂಟರು. ನಾವು ಎಂಪ್ಲಾಯಿಗಳು ಆಂಟ್ರಪ್ರೆಂಟರ್ ಏನೋ ಮಾಡ್ಕೋತೀಯ. ಎಂಪ್ಲಾಯಿಗಳು ಮೀಟಿಂಗ್ ಅಂದ್ರೆ ಈಗ ಒಂದ್ ಗಂಟೆಲಿ ಹೋಗ್ಬೇಕು, ಎರಡು ಗಂಟೆಲಿ ಹೋಗ್ಬೇಕು.
ನಾನು ದುಡುಕಬಾರ್ದಾಗಿತ್ತು, ನಾನು ದುಡುಕಬಾರ್ದಾಗಿತ್ತು.
ಅಯ್ಯೋ ಹತ್ತುತ್ತವನಲ್ಲೋ ಮಚ್ಚ. ಚೀರಪ್ ಮಾಡ, ಚೀರಪ್.
ಯಾರವನು? ಕೋತಿರಾಮ, ಕೋತಿರಾಮ,
ಹುಲಿ ಹುಲಿ, ಚಿರತೆ ಚಿರತೆ.
ಕೋತಿರಾಮ ಕಣಲ್ಲ.
ಮಂಗನಿಂದ ಮಾನವನಾದ ಮಂಗನ ಬಾಲ ಚೆನ್ನಾಗಿರ್ಲಿ ಹೊಡೆಯೋ.
ಚಿಕ್ಕಮಂಗ್ಳೂರಲ್ಲಿ ಬಟ್ಟೆ ಎಳಿಸ್ತಿದ್ದೇನೋ
ಸಾಕು.
ಅಪ್ಪ ವಿಡಿಯೋ ನೋಡಿದ್ರೆ
ಏನ ಲೇ, ನಾವ್ ವಿಡಿಯೋ ಮಾಡ್ತಾ ಇರೋದಿಲ್ಲ, ಯಾವ ಲಂಚ್ ಬ್ರೇಕ್?
ಲಂಚ್ ಬ್ರೇಕ್. ನನ್ ನಮ್ದು ಆಫೀಸ್ ಲಂಚ್ ಬ್ರೇಕ್ ಕಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ತಪ್ಪು ತಪ್ಪು ವ್ಯಕ್ತಿ ಕರ್ಕೊಂಡ್ ಬಂದ್ಬಿಟ್ಟ ಅನ್ಸ್ತೈತಿ. ಲೇ ಬರ್ರೋ, ಪೂಲ್ ಮಾಡೋಣ.
ಕೂಲ್ ಮಾಡಕ್ ನೀರ್ ಬೇಕಲ್ಲ.
ಬರ್ತೈತೆ. ಐ ಒಂದೊಂದ್ ಹೇಳ.
ಒಂದೊಂದ್ ಹೇಳು.
ಕಂಟೆಂಟ್ ಬೇಕು ಪ್ಲೀಸ್. ಇಂದ್ರ, ಕಂಟೆಂಟ್ ಬೇಕು ಪ್ಲೀಸ್ ಪ್ಲೀಸ್.
ಅಯ್ಯೋ ಮಹದೇಶ್ವರ.
ಇಲ್ಲಿ ನೋಡಿ ಫ್ರೆಂಡ್ಸ್,
ನಿಮ್ಗೇನಾದ್ರೂ ಧೈರ್ಯ ಇದ್ರೆ ನಿಮ್ಮ ಕ್ರಶ್ ಐಡಿನ ನನ್ ಕಮೆಂಟ್ ಸೆಕ್ಷನ್ ಟ್ಯಾಗ್ ಮಾಡಿ ನೋಡೋಣ ಯಾರು.
ನಾನು ಏನ್ ಮಾಡ್ತೀನಿ ಹೇಳಿ ಇವಾಗ?
ಏನ್ ಮಾಡ್ತೀಯ?
ಅವಳನ್ನೇ ಟ್ಯಾಗ್ ಮಾಡ್ಬಿಡ್ತೀನಿ, ಅವಳೇ ಹಾಕ್ಬಿಡು.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಬರ್ತಾ ನೋಡಿ ನೀರು ಬರ್ತಾ ಇದೆ, ಬರ್ತಾ ಇದೆ,
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು.
ಗೌತಮ್ ಹೆಂಗೈತೆ ಪೂಲು? ಸುಮ್ಮನಿರಲೇ ಮೈಕ್
ಬ್ಯಾನ್ ಮಾಡ್ರೋ ಅವನು.
ಬ್ಯಾನ್ ಮಾಡ್ತೀವಿ ನಿನ್ನ. ಪವನ್ ಬಾ, ಪವನ್ ಪೂಲ್ಗೆ ಸ್ವಾಗತ, ಸುಸ್ವಾಗತ.
ಸ್ವಾಗತಂ ಸುಸ್ವಾಗತಂ.
ಚೆನ್ನಾಗಿದೆ.
ಹೆಂಗಿದೆ ಪೂಲು?
ಚೆನ್ನಾಗಿದೆ ಮಚ್ಚ. ಚೆನ್ನಾಗಿದೆ. ಏನಿದು ಇದಾಕಿದೀರಾ?
ಏನ್ ಹಾಕಿದೀವಿ?
ಕ್ಲೋರಿನ್.
ಮಗ ಏನ್ ಹಾಕ್ತಾರೆ. ಇಂದ್ರ ಬೈಲಿ ಒಂದ್ ನಿಮಿಷ. ಏಯ್ ಸುಮ್ಮನಿರ ಗೌತಮ್. ಹೆಂಗೈತೆ ಪವನ್ ನೀರು? ನೋಡಿ, ಆ ವಾಟರ್ ಟ್ಯಾಂಕ್ ಇಂದ ಇಲ್ಲಿ ಸಿರಿ ವಾಟರ್ ಸಪ್ಲೈ ಇಂದ ಇಂದ್ರಜಿತ್ ಟ್ರ್ಯಾಕ್ಟರ್ಗೆ ನೀರ್ ಹಾಕಿ ಸ್ವಿಮ್ಮಿಂಗ್ ಪೂಲ್ ಮಾಡಿದೀವಿ. ಯಶವಂತ್ ಹೆಂಗೈತೆ ಪೂಲು? ಸಕ್ಸಸ್ ಆಯ್ತೈತೆ.
ಗೌತಮ್ ಮುಳುಗೋಯ್ತಾನ, ಟ್ಯೂಬ್ ತಗೊಂಬರ್ಬೇಕು.
ನಿನ್ ಬೇರೆ ಸ್ವಿಮ್ಮಿಂಗ್ ಬರಲ್ವಲ್ಲೋ?
ನಾನ್ ಸ್ವಿಮ್ಮಿಂಗ್ ಬರಲ್ಲ ಅನ್ಬಿಟ್ಟೆ ಟ್ರ್ಯಾಕ್ಟರ್ ಮಾಡ್ತಿರೋದು, ಇಲ್ಲ ಲಾರಿ ತರ್ಸಿರುವೆ. ಫಸ್ಟ್ ಟೈಮ್ ಯಶವಂತ್ ನಾವ್ ಮಾಡಿರೋ ಪ್ಲಾನು ಏನು ಪ್ರಾಬ್ಲಮ್ ಆಗದೆ ಸಕ್ಸಸ್ ಐತೈತೆ.
ನಿನಗೆ ನೀರಿನ ಗಂಡ ಇದೆ.
ಫುಲ್ ತುಂಬಣ ಡೀಸೆಲ್ ಹಾಕ್ಸ್ಕೊ ಟ್ಯಾಂಕ್.
ಡೀಸೆಲ್ ಹಾಕ್ಸ್ಬೇಕು ಅಂತಲ್ಲ,
ಡೀಸೆಲ್ ಹಾಕ್ಸ್ಬೇಕು ಅಂತಿದಲ್ಲ, ತುಂಬಿಸ್ಬಿಡೋಣ ನೀರು.
ಇದ್ರಲ್ಲಿ ಹಾಕ್ಬಿಡೋಣ.
ಇಂದ್ರ ನೀನ್
ಲೋ ಚೆಲ್ತಾ ಇದ್ ಕಣೋ. ಬರ್ತಾ ಇದ್ ಗೌತಮ್, ಏನ್ ಅನ್ಸ್ತೈತೆ?
ಫುಲ್ ಮಜಾ ಬಾ, ಮಜಾ ಮಜಾ ಬಾ, ಮಜಾ ಆಗಯ್ಯನ ಬಿಡು.
ಟ್ರ್ಯಾಕ್ಟರ್ ಸ್ವಿಮ್ಮಿಂಗ್ ಪೂಲ್ ಮಾಡ್ಬಿಟ್ಟಿದೀವಲ್ಲ ಗೌತಮ್ ನಾವು. ನ್ಯಾಚುರಲ್ ಕಣೋ ನಮ್ದು. ಅಯ್ಯೋಯ್ಯೋ ಮೈಕು ಏನೋ ಮಾಡ್ತಿದ್ಯಾ ನೀನು?
ಸ್ವಿಮ್ಮಿಂಗ್. ವಿಕಾಸ್ ಯಾರು ಜಾಸ್ತಿ ಹೊತ್ತು
ನೀರೊಳಗಿರ್ತಾರ? ನೀರೊಳಗಿರೋದ? Two one.
ಮೋಸ ಮೋಸ
ಪಕ್ಕ ಹಾಕ್ತಾರ ಗೌತಮ್. ಈಚೆ ಹೋಯ್ತದೆ. ಪಾವ್ ನೀನ್ಯಾಕೆ ಗೊತ್ತಿಲ್ಲ ಒಳಗೆ ಹೇಳು.
ಬಟ್ಟೆ ಬೇಡ, ಬಟ್ಟೆ ಇಲ್ಲ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಗೌತಮ್ ಹೆಂಗಾಯ್ತು ಗೌತಮ್ ಪೂಲು?
ಸಕ್ಕದಾಗೈತೆ ಮಚ್ಚ ಪೂಲು, ಪೂಲ್ ಸಕ್ಕದಾಗೈತೆ. ಯಶವಂತ ಕರಿ.
ಯಶವಂತ್ ಬಾರೋ, ಎಲ್ರು ಬರ್ರೋ, ನಮ್ ಸಬ್ಸ್ಕ್ರೈಬರ್ಸ್ ಯಾರು ಬನ್ನಿ ನೋಡಿ. ಇಷ್ಟು ಚೆನ್ನಾಗಿರೋ ಟ್ರ್ಯಾಕ್ಟ್ರಲ್ಲಿ ಪೂಲ್ ಮಾಡಿದೀವಿ, ಯಾರು ಬಂದು ಈಜು ಹೊಡಿಯೋಕೆ ಬರ್ತಿಲ್ಲ. ಹಾ, ಎಲ್ರು ಬರಲ್ಲ ಬರಲ್ಲ ಒದ್ದೆ ಆಗ್ತೀವಿ ಅಂತವ್ರು. ಗೌತಮ್ ಯೋಗ ಮಾಡ್ತಾವನ್. ಇದು ಅಂಡರ್ಟೇಕರ್.
ಅಂಡರ್ಟೇಕರ್. ಅಂಡರ್ಟೇಕರ್.
ಹೋಗ ನೀನ್, ಬರ್ಬೇಡ, ಹೋಗ ಹೋಗ ಮನೆಗೆ ಹೋಗ ನೀನು. ಏ ಹತ್ತಲ್ಲ ಹತ್ತೋ ಮಚ್ಚ. ಲೋ ಇನ್ನೆಷ್ಟ್ ಜಾಗ ಬೇಕ್ಲಾ?
ಮಚ್ಚ ಹೋಗು ಹೋಗು ಮಚ್ಚ, ಎಲ್ಲಿಗೆ
ಏಯ್ ಬರ ಇಲ್ಲಿಗೆ, ಹಿಂದೆ ಬರ, ಜಾಗ ಐತ್ ಬರ.
ಹಿಡ್ಕೋಬೇಕಣ ಇಲ್ಲಿ. ಲೋ ಇಂದ್ರಜಿತ್, ಇಲ್ಲಿ ನೋಡಿ ಇಂದ್ರಜಿತ್, ಶೇಖರ್
ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ?
ನನ್ಗೆ ಯಾಕೋ ಏನೋ ಮಾಡ್ಕೋತೀವಿ ಇವತ್ತು ಅನ್ಸ್ತಾ ಇದೆ. ಇವನ್ ನೋಡು,
ಮೂವಿಂಗ್ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಮೂವಿಂಗ್ ಗಾಡಿ ಓಡಿಸ್ಕೊಂಡು.
ಈಗ ಹೋಯ್ತದ್ ನೋಡ್ ನೀರು. ಅಯ್ಯೋ ಲೇ,
ಹಾ ಸ್ಲೋ ಮಾಡು.
ಏಯ್ ಉಳ್ದೈತಲ್ಲ ನೀರು. ಏ ಇಷ್ಟ ಇದ್ದೇ ಇರುತ್ತೋ? ಇಷ್ಟ ನೀರ್ ಇದ್ದೇ ಇರುತ್ತೆ,
ಇದ್ದೇ ಇರುತ್ತೆ, ಜಾಸ್ತಿ ಹೋಗಲ್ಲ,
ಜಾಸ್ತಿ ಹೋಗಲ್ಲ. ಬಾರೋ, ಚೆನ್ನಾಯ್ತಾ ಅಣ್ಣ? ಎತ್ತಿನ ಗಾಡಿಲಿ ನೀರು ತುಂಬಿಸ್ಬೋದಾ? ಆಗಲ್ವಾ? ಏನ್ ಅನ್ಸ್ತೈತೆ ಅಣ್ಣ ಇದು ನೀರು ಚೆನ್ನಾಯ್ತಾ? ಸರಿ ಸರಿ ಅಣ್ಣ, ಬಾಯ್.
ಕೆಲ್ಸ ಇದ್ರೆ ಆದಿ ಲೋಕ ಬದಿರ ಬೆಂಟಯ್ಯ.
ವಾಪಸ್ಸು ನಾವು ರೌಂಡ್ ಹೊಡ್ಕೊಂಡು ಇಲ್ಲಿಗೆ ಬಂದಿದೀವಿ. ಏನ್ ಅನ್ಸ್ತೈತ್ ಗೌತಮ್? ಸಕ್ಸಸ್ ಸಕ್ಸಸ್ಫುಲಿ ಮಿಷನ್ ನ ಕಂಪ್ಲೀಟ್ ಮಾಡ್ತಾ ಇದೀವಿ.
ಊರ್ ಊರ್ಗೆ ಬಾದಾಮಿ ಹಾಲು ಊದ್ಬಿಡ್ತೀನಿ, ಇದು ಫಿಕ್ಸ್.
ಬ್ಯಾಲೆನ್ಸ್ ಮಾಡೋಣ. ನಾನ್ ಮೈಕ್ ಬೇರೆ ಇಟ್ಕೋಬೇಕಲ್ಲಪ್ಪ.
ಶಕ್ತಿಮಾನ್.
ಏ ಇರೋ, ನಿಲ್ಸು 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 ನಿಲ್ಸು, ಇರೋ ಇರೋ ಇರೋ, ಹೋಗ್ಬೇಡ, ಇರೋ ಇರೋ, ಹೊಡಿತದ ಇರೋ. ರೈಟಿಗೆ ಬಾ, ರೈಟಿಗೆ ಬಾ, ರೈಟಿಗೆ ಬಾ, ರೈಟಿಗೆ ಬಾ, ರೈಟಿಗೆ ಬಾ, ನಿಲ್ಸು ನಿಲ್ಸು, ಸ್ಟಾಪ್ ಸ್ಟಾಪ್. ಇಟ್ಕೊಳ್ರು ಇಟ್ಕೊಳ್ರು. ಹಾ, ಎಲ್ರಿಗೂ ಒಂದೊಂದು, ಎಲ್ರಿಗೂ ಒಂದೊಂದು. ಇಡೋ ಇರೋ ಮಚ್ಚ ಮಚ್ಚ ಇನ್ನೊಂದೆರಡು ಕೀಳೋ ಸಾಕು.
ನಾನ್ ಕಿದ್ದಿದ್ದೆ ಇದೀನಿ, ನೀನ್ ಇಸ್ಕೋ.
ಇಲ್ಲ, ನಾನು ಮೈಕ್ ಇಟ್ಕೊಂಡಿದ್ದೀನಲ್ಲ. ತಗೊಳ್ರ ತಗೊಳ್ರ ತಗೊಳ್ರ. ಬ್ಯಾಳ್ದಂಡ್ ಕೀಳ್ತಾ ಇದೀವಿ ಗೈಸ್ ನೋಡಿ, ಸ್ವಿಮ್ಮಿಂಗ್ ಪೂಲ್ ಮೇಲೆ ನಿಂತ್ಕೊಂಡು. ಹಿಂಗೆ ಅಲ್ವಾ ಹೋಗೋದು ಪೊಲಿಟಿಷಿಯನ್ಸ್ಗಳು.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಕೊನೆಗೂ ಇಷ್ಟು ನೀರು ಉಳ್ದೈತಲ್ಲ, ಗ್ರೇಟು. ಪೂಲ್ ಮಾಡಿ ಯಾರು ಖುಷಿ ಆಯ್ತೋ ಇಲ್ವೋ ಗೊತ್ತಿಲ್ಲ, ಗೌತಮ್ ಅಂತೂ ತುಂಬಾನೇ ಖುಷಿ ಆದ. ಐ ಸುಮ್ಮನೆ ಮಲ್ಕೊಳೋ. ಗೌತಮ್ ಅಂತೂ ಫುಲ್ ಎಂಜಾಯ್ ಮಾಡ್ದ ಪೂಲಲ್ಲಿ.
ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ತಿನ್ಬೇಕು, ಫ್ರೂಟ್ಸ್ ತರಬೇಕು, ಫ್ರೂಟ್ ಕಟ್ ಮಾಡ್ಕೊಂಡು ತಿನ್ಬೇಕು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ಸ್ವಿಮ್ಮಿಂಗ್ ಪೂಲ್ ಆಟ ಆಡು ಫಸ್ಟ್ ನೀನು.
ಫಸ್ಟ್ ತರ್ಸು, ನಾನೆಲ್ಲ ಡೆಕ್ಕತ್ತನಲ್ಲಿ ಶಾರ್ಟ್ಸ್ ಬೇಕಿತ್ತು.
ನಾನ್ ಒದ್ದನೆ ಮಾಡ್ಕೊಂಡಿಲ್ಲ ನೀನು.
ಹೋಗಿರಿ ಮೊಗ್ಗೆ.
ನೀರ್ ಚೆಲ್ಲಕ್ ಹೋಗ್ತಾ ಇದೀವಿ ಪೂಲ್ನ.
Ready, one two.
ನಿನ್ ಮೇಲೆ ನೀರ್ ಬಿದ್ದದ್ದು.
ಫಾಲ್ಸ್ ಹೋಗು ಅಲ್ಲಿ ಫಾಲ್ಸ್.
ಮಚ್ಚ ಫಾಲ್ಸೆ ಎಷ್ಟ್ ನೀರ್ ಐತ್ ನೋಡು. ಏ ಯಾಕೋ ಬೇಡ ಕಣೋ, ಬಿದೋಯ್ತೀನಿ ಕಣ್ರು, ಹೋಯ್ತ್ ಕಣ್ರು.
ಅಯ್ ನಮ್ಮ ಮನೆಗ್ ಬೇಕು ಟಾರ್ಪಾಲ್ ಕೊಡಗಡ. ಅಯ್ ನಮ್ಮ ಮನೆಗ್ ಬೇಕು.
ಏ ನಮ್ಮ ಮನೆ ಉಂಟೋಗದೆ.
ಇವ್ರ ಮನೆ ಉಂಡೋದಂತೆ.
ಹಾ
ನಂತರ ಯಾರು ಹಾಕ್ತಾರೆ ಅವರು ಮನೆಗೆ ಟಾರ್ಪಲ್ ತಗೋಯ್ತಾರೆ. ಜಗಳ ಆಡ್ಬೇಡಿ ಇಬ್ರು. ಎತ್ತಿ ಎತ್ತರ ಬಿಡೋ.
ಆ ಮಮ್ಮ
ಯಾರು ನಿನ್ಗ?
ಇಂದ್ರ ಇಂದ್ರಜಿತ್ ಗೆದ್ದವ್ರೆ, ತಗೊಂಡೋಗು.
ಇಂದ್ರಜಿತ್ಗೆ ಟಾರ್ಪಲ್ಲು. ಇವಾಗ ಇನ್ನೊಂದ್ಸಲ ಕ್ಲಿಪ್ಸ್ ಹಾಕ್ಬಿಟ್ಟ ಒಂದು ಇದು ಟ್ಯಾಕ್ಟರ್ ಯಾರಿಗೆ ಅಂತ ಡಿಸೈಡ್ ಮಾಡೋಣ.
ಆಮೇಲೆ.
ಕಂಟೆಂಟ್ ಸಾಕು ನಡೆಯಲ್ಲ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.